chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70%ರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
Shri Shakti association Chikkamagaluru, Bharat ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಶ್ರೀಶಕ್ತಿ ಮದ್ಯಪಾನ ಸೇವನೆಗಳ ಸಮಗ್ರ ಪುನರ್ವಸತಿ ಕೇಂದ್ರ chikkamagaluru, ಜಿಲ್ಲಾ ಮಟ್ಟದ ನಾರ್ಕೋ ಕೋಆರ್ಡಿನೇಷನ್ ಸೆಂಟರ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ chikkamagaluru ಇವರ ಸಂಯುಕ್ತ ಆಶ್ರಯದಲ್ಲಿ chikkamagaluru ನಗರದಲ್ಲಿ ಮಾದಕ ವ್ಯಸನದ ಬಗ್ಗೆ ಅರಿವು ಜಾಥಾ ನಡೆಯಿತು. ಡಾಕ್ಟರ್ ಅನಿತ್ ಕುಮಾರ್ ಅವರು ಮಾತನಾಡಿ, ಮಾದಕ ವ್ಯಸನದ ಹಾನಿಕಾರಕ ಪರಿಣಾಮಗಳು, ಆರೋಗ್ಯ ಮತ್ತು ಸಮಾಜದ ಮೇಲೆ ಅದರ ಪರಿಣಾಮಗಳು ಮತ್ತು ಇಂತಹ ಸಂದರ್ಭದಲ್ಲಿ ಯಾರನ್ನ ಸಂಪರ್ಕಿಸಬೇಕು ಎಂಬುದರ ಕುರಿತು ಮಾಹಿತಿ ನೀಡಿದರು.
2005ರಿಂದ ಪ್ರಾರಂಭ ಆಗಿದ್ದು ಒಂದು ಇದುವರೆಗೆ ಒಂದು 5 ವರ್ಷ ಆಗ್ತಾ ಬಂದಿದೆ. ನಮ್ಮ ಸಂಸ್ಥೆ ಸುಮಾರು 2025 ಹೆಚ್ಚು ವರ್ಷದಿಂದ ಈ ಕಾರ್ಯಕ್ರಮನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಈ ವರ್ಷ ಪ್ರಧಾನಮಂತ್ರಿಗಳ ಕನಸಿನ ನನಸಾಗಿ ಬೈಕ್ ಜಾಥಾ ಹಾಗೆ ಅನೇಕ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದರೆ ವ್ಯಸನ ಮುಕ್ತರಾಗಬೇಕು. ಪ್ರಪಂಚದಲ್ಲಿ ಯಾರ್ಯಾರು ಇವತ್ತು ಅತಿ ದೊಡ್ಡ ಪ್ರಮಾಣದ ವ್ಯಸನ ಆಗ್ತಾ ಇದೆ, ಮಾದಕ ವಸ್ತು ಆಗಿದೆ, ಡ್ರಗ್ ಜಾಲ್ ಆಗಿದೆ, ಇಂಥ ಎಲ್ಲದಕ್ಕೂ ಕಡಿವಾಣ ಆಗಲಿ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರ ಕನಸಾಗಿದೆ. ಅದಕ್ಕೆ ನನಸು ಮಾಡೋಣ. ನಾವೆಲ್ಲರೂ ಈ ಸಂದರ್ಭದಲ್ಲಿ ಆ ನಶನ್ನ ಬಿಡಿಸಿ ಒಂದು ಒಳ್ಳೆ ಸ್ವಚ್ಛ ಒಂದು ರಾಜ್ಯ ಮತ್ತು ದೇಶ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಶಕ್ತಿ ವ್ಯಸನ ಮುಕ್ತಿ ಕೇಂದ್ರದ ವ್ಯವಸ್ಥಾಪಕರಾದ ಮಂಜುನಾಥ್ ಅವರು ಮಾತನಾಡಿ, ಒತ್ತಡದ ಜೀವನ ಮತ್ತು ತಪ್ಪು ಹೆಜ್ಜೆಗಳಿಂದಾಗಿ ಮುಗ್ಧ ಯುವಕರು ಮಾದಕ ವ್ಯಸನಕ್ಕೆ ದಾಸರಾಗುತ್ತಿದ್ದಾರೆ ಎಂದರು.
ಹೇಳಿ.
ಈ ನಶೆಮುಕ್ತ ಭಾರತದಿಂದ ಎಲ್ಲ ಜನಗಳು ಈ ಮದ್ಯ ಮತ್ತು ದ್ರವ್ಯ ಮಾದಕ ವಸ್ತುಗಳಿಗೆ ಇದನ್ನು ವಿರೋಧವಾಗಿ ನಾವು ಖಂಡಿಸ್ತೇವೆ. ಇದರಿಂದ ಎಲ್ಲರೂ ಮುಕ್ತಿಗೊಳ್ಬೇಕಂತ ನನ್ನಲ್ಲಿ ವಿನಂತಿ. ಮಂಜುನಾಥ್, ಮದ್ಯ ಮಾದಕ ವ್ಯಸನಗಳ ವ್ಯವಸ್ಥಾಪಕರು.
2020ರಲ್ಲಿ ಭಾರತ ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಆದರೆ ಅದು ಈ ವರ್ಷ 2025ಕ್ಕೆ 5ನೇ ವರ್ಷ ತುಂಬುತ್ತಾ ಇರೋದ್ರಿಂದ ಈ ವರ್ಷ ಭಾರತ ಸರ್ಕಾರ ಹೆಚ್ಚು ಜನಜಾಗೃತಿ ಹಾಗೂ ಜನರನ್ನು ಇದರೊಳಗೆ ಪಾಲ್ಗೊಳ್ಳುವಿಕೆಯ ಬಗ್ಗೆ ಅರಿವು ಮೂಡಿಸಲು ಎಲ್ಲ ಇಲಾಖೆಗೂ ಹಾಗೂ ಸಹಕಾರಿ ಸಂಘಗಳಿಗೂ ಸಹ ಸಹಕರಿಸಲು ಹೇಳಿದ್ದು, ಇದರಂತೆ ಈ ವಿಕಲಚೇತನರ ಇಲಾಖೆ ಹಾಗೂ ಇತರ ಸಂಘ ಸಂಸ್ಥೆಗಳು ಸಹ ಇದನ್ನು ಹೆಚ್ಚು ಫೋಕಸ್ ಮಾಡಿ ಭಾರತದ ಶೇಕಡ ಜನಸಂಖ್ಯೆಯಲ್ಲಿ 70ರಷ್ಟು ಜನರನ್ನ ಈ ಮದ್ಯ ವ್ಯಸನ ಮುಕ್ತದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಭಾರತ ಸರ್ಕಾರ ಉದ್ದೇಶಿಸಿದೆ. ಆ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ರಂಗೋಲಿ ಸ್ಪರ್ಧೆ ಆಗಿರೋದು, ಬೈಕ್ ಜಾಥಾ, ವಾಕಥಾನು, ಮ್ಯಾರಥಾನ್ ಇಂಥ ಕಾರ್ಯಕ್ರಮಗಳನ್ನು chikkamagaluru ಜಿಲ್ಲೆಯಲ್ಲೂ ಸಹ ಇವಕ್ಕೆ ಸಂಬಂಧಿಸಿದಂಗೆ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿದ್ದೇವೆ. ಇವತ್ತು ಬೈಕ್ ರ್ಯಾಲಿಯನ್ನು ವಿಕಲಚೇತನರಿಂದ ಹಮ್ಮಿಕೊಂಡಿದ್ದೇವೆ. ಹೀಗೆ ಬೈಕ್ ಜಾಥಾದಲ್ಲಿ ಎಲ್ಲರೂ ಸಹ ವಿಕಲಚೇತನರು ಸಮಾಜಮುಖಿ ಮತ್ತು ಜನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ.
ಅಂತ ಶಕ್ತಿ ವ್ಯಸನ ಮುಕ್ತಿ ಕೇಂದ್ರದಲ್ಲಿ ಒಂದು ಕೌನ್ಸಿಲಿಂಗ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಕಲಚೇತನ ಮತ್ತು ಶಕ್ತಿಯಿಂದ ಈ ಕಾರ್ಯಕ್ರಮ ಅನ್ನೋದು ಅಂದ್ಕೊಂಡಿದ್ದೀವಿ. ಈ ಒಂದು ಮದ್ಯಪಾನ ಮತ್ತು ಈ ಗಾಂಜಾ ಇವೆಲ್ಲವೂ ಸಮೇತ ಇವತ್ತು ಕುಟುಂಬದ ಕಾಯಿಲೆಯಾಗಿ ಇದಾಗ್ತಾದೆ. ಯಾಕಂತಂದರೆ ಒಬ್ಬ ವ್ಯಸನಿ ಅವನೊಬ್ಬ ಯೂಸ್ ಮಾಡ್ತಾನೆ, ಆದರೆ ಅದು ಕುಟುಂಬಕ್ಕೆಲ್ಲ ಹರಡ್ತಾ ಇದೆ. ಹಾಗಾಗಿ ಇದು ಒಂದು ಫ್ಯಾಮಿಲಿನೇ ಕೊಲ್ಲುವಂಥ ಒಂದು ರೋಗವಾಗಿ ಪರಿಣಮಿಸ್ತಾ ಇದೆ. ಅವರಿಗೆ ಇದ್ರ ಬಗ್ಗೆ ತುಂಬ ಜಾಗೃತಿನ ನಾವು ಮೂಡಿಸ್ಬೇಕು. ಯಾಕಂತಂದರೆ ಗೊತ್ತಿರೋದಿಲ್ಲ ಅವರಿಗೆ, ಈ ಥರ ಅಡಿಕ್ಷನ್ಗೆ ಒಳಪಟ್ಟಿರ್ತಾರೆ. ದಿನ ದಿನ ಫ್ಯಾಮಿಲಿಗಳಲ್ಲಿ ತುಂಬ ಜಗಳ, ಕೊಲೆ, ಏನೇನೆಲ್ಲ ಕೇಸಸ್ಗಳು ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ವ್ಯಸನ ಮುಕ್ತಿಗೆ ಬಂದು ಸೇರಿಸ್ಕೊಳೋದ್ರಿಂದ ಅವರಿಗೆ ನಾವು ಜಾಗೃತಿ ಮೂಡಿಸುವಂಥ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ.
ವಸ್ತುಗಳ ವಿರುದ್ಧ ಅಭಿಯಾನ ನಡೀತಾ ಇದೆ. ಅದರಲ್ಲಿ ಬಹಳ ವಿಶೇಷವಾಗಿ ಈ ವಿಕಲಚೇತನರ ಇಲಾಖೆಯಿಂದ ಏನು ಬೈಕ್ ರ್ಯಾಲಿ ಜಾಥಾ ನಡೀತು. ಸೊ ಅದು ಮುಖ್ಯವಾಗಿ ಎಲ್ಲರ ಉದ್ದೇಶ ಒಂದೇ. ಸೊ ಎಲ್ಲರೂ ಈ ಮಾದಕ ವಸ್ತುಗಳನ್ನು ಬಿಡಬೇಕು, ನಮ್ಮ ದೇಶವನ್ನು ಸದೃಢ ಮಾಡಬೇಕು ಅನ್ನೋದಾಗಿದೆ. ಸೊ ಎಲ್ಲರಲ್ಲ ಅರಿವು ಮೂಡಬೇಕು. ಇಷ್ಟೆಲ್ಲ ಎಲ್ಲರೂ ಮಾಡ್ತಾ ಇರೋದು ಒಂದು ಜನರಲ್ಲ ಜಾಗೃತಿ ಮೂಡಲಿ ಅಂತ. ಸೊ ಎಲ್ಲರೂ ಕೈ ಜೋಡಿಸೋಣ, ನಮ್ಮ ದೇಶವನ್ನು ಒಂದು ಸದೃಢ ಮಾಡೋಣ, ಪ್ರಗತಿ ಕಡೆ ಕರ್ಕೊಂಡು ಹೋಗೋಣ. ಓಂ ಶಾಂತಿ.
ಕಾರ್ಯಕ್ರಮದಲ್ಲಿ ಮೋಹನ್ ಕುಮಾರ್, ಶ್ರೀನಿವಾಸ್, ಮಹಾಲಕ್ಷ್ಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳು ಮತ್ತು ಪೋಷಕರ ದೂರು ಮತ್ತು ಮನವಿ ಹಿನ್ನೆಲೆಯಲ್ಲಿ ಮಾಜಿ ಸಚಿವರಾದ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು chikkamagaluru ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಶೀಲಿಸುವ ಸಂದರ್ಭದಲ್ಲಿ ಕಾಲೇಜಿನ ಡೀನ್ ಅವರು ಉದ್ದೇಶಪೂರ್ವಕವಾಗಿ ಗೈರಾಗಿದ್ದರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಸಿಟಿ ರವಿಯವರ ಮಾತುಗಳನ್ನು ತಿರುಚಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವುದನ್ನು ಖಂಡಿಸುತ್ತೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಹೇಳಿದರು.
ನಗರದಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಭೇಟಿ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ವಿಧಾನ ಪರಿಷತ್ತಿನ ನಮ್ಮ ನಾಯಕರು ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿಟಿ ರವಿ ಅವರು ಅವಾಚ್ಯವಾಗಿ ಒಂದು ಸಮಾಜದ ವಿರುದ್ಧ ಮಾತಾಡಿದ್ದಾರೆ ಅನ್ನುವಂಥ ಒಂದು ವಿಡಿಯೋವನ್ನು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಆ ವಿಡಿಯೋವನ್ನು ತಿರುಚಿ ಅದನ್ನು ಹರಿಬಿಟ್ಟಿರೋದು ನಾವೀಗಾಗಲೇ ನಿನ್ನೆಯಿಂದ ಗಮನಿಸ್ತಾ ಇದ್ದೀವಿ. ಸನ್ಮಾನ್ಯ ಸಿಟಿ ರವಿ ಅವರು ಕಳೆದ 30-35 ವರ್ಷದಿಂದ ರಾಜಕಾರಣದಲ್ಲಿ ಚಿಕ್ಕಮಗಳೂರಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಸಣ್ಣ ಮಕ್ಕಳಿಗಿರ್ಬೋದು, ಯಾವುದೇ ತಾಯಂದಿರಿಗಿರ್ಬೋದು, ಯಾವುದೇ ಸಮಾಜದ ವಿರುದ್ಧ ಅವರು ಇವತ್ತಿನ ತನಕನೂ ನಮಗೆ ಗೊತ್ತಿರೋ ಹಾಗೆ ಎಲ್ಲೋ ತುಚ್ಛವಾಗಿ ಮಾತಾಡಿಲ್ಲ. ಎಲ್ಲರಿಗೂ ಗೌರವ ಕೊಟ್ಟು ಎಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇರೋದು. ಅದರಿಂದಾಗಿ ಸಿಟಿ ರವಿ ಅವರು ಚಿಕ್ಕಮಗಳೂರಲ್ಲಿ 4 ಸಲ ಗೆದ್ದಿರೋದು. ಚಿಕ್ಕಮಗಳೂರಲ್ಲಿ ಸಿಟಿ ರವಿ ಅವರು ಈ ಒಂದು ಅಭಿವೃದ್ಧಿಯಲ್ಲಿ ಅವರು ಕೆಲಸ ಮಾಡಿರುವಂಥದ್ದು ಮತ್ತು ಅವರ ಜನಪ್ರಿಯತೆಯನ್ನು ಸಹಿಸಿದಂಥ ಕೆಲವು ಕಾಂಗ್ರೆಸ್ನವರು ಈ ರೀತಿಯಾದಂತಹ ಒಂದು ವಿಡಿಯೋವನ್ನು ತಿರುಚಿ ಬಿಟ್ಟಿದ್ದಾರೆ. ಸವಿತಾ ಸಮಾಜಕ್ಕೆ ಯಾವುದೇ ರೀತಿಯಾದಂಥ ಅಪಮಾನವನ್ನು ಭಾರತೀಯ ಜನತಾ ಪಾರ್ಟಿ ಆಗ್ಬೋದು, ಸಿಟಿ ರವಿ ಅವರು ಮಾಡಿಲ್ಲ, ಮಾಡೋದು ಇಲ್ಲ. ನಮಗೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಟಿ ರವಿಯವರ ಜನಪ್ರಿಯತೆ ಮತ್ತು ಜನಪರ ಕಾಳಜಿಯನ್ನ ಸಹಿಸದ ಕಾಂಗ್ರೆಸ್ನವರು ಕುತಂತ್ರದಿಂದ ಈ ರೀತಿ ವಿಡಿಯೋ ಹರಿಬಿಡುವ ಮೂಲಕ ತೇಜೋವಧೆಗೆ ಯತ್ನಿಸಿರುವುದನ್ನು ಖಂಡಿಸುತ್ತೇವೆ ಎಂದರು.
ನಮಗೆ ಅತೀವವಾದಂಥ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಮೆಡಿಕಲ್ ಕಾಲೇಜ್ನಲ್ಲಿರ್ತಕ್ಕಂಥ ಹಲವಾರು ನ್ಯೂನತೆಗಳನ್ನು ನಮ್ಮ ಮಹಿಳಾ ಮೋರ್ಚಾದ ಸದಸ್ಯರು ಹೋಗಿ ಅಲ್ಲಿ ಗಮನಿಸಿ ಬಂದು ಸನ್ಮಾನ್ಯ ಶಾಸಕರಾದ ಸಿಟಿ ರವಿ ಅವರ ಹತ್ರ ಹೇಳಿದಂಥ ಸಂದರ್ಭದಲ್ಲಿ ಅವರು ಅಲ್ಲಿಗೆ ಭೇಟಿಯನ್ನು ಕೊಡಬೇಕು ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಡೀನಿಗೆ 2 ದಿವಸಗಳ ಮುಂಚೆನೇ ಅವರು ಪತ್ರದ ಮುಖಾನ ತಿಳಿಸಿದ್ರು ನಾನು ಬರ್ತೀನಿ ಅಂತ. ಆದರೆ ಇವರ ಬರ್ತಾರೆ ಅಂತ ಗೊತ್ತಿದ್ದು ಡೀನ್ ಅವರು ಅವತ್ತು ಮೆಡಿಕಲ್ ಕಾಲೇಜಲ್ಲಿ ಇಲ್ಲದೆ ಇರಲಿಲ್ಲ ಆ ಜಾಗದಲ್ಲಿ. ಅವತ್ತು ಫೋನ್ ಮುಖಾಂತರ ಸಂಭಾಷಣೆ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಾಗಿ ಅವರು ಆ ಒಂದು ಸಮಾಜವನ್ನು ತುಚ್ಛವಾಗಿ ಮಾತಾಡುವಂಥದ್ದನ್ನ ಅವರು ಮಾಡಿಲ್ಲ. ಇದು ಕೇವಲ ಕಾಂಗ್ರೆಸ್ನವರ ಒಂದು ತೇಜೋವಧೆ ಮಾಡುವಂಥ ಕೃತ್ಯ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸುತ್ತೆ. ಮತ್ತು ಮುಂದಿನ ದಿವಸಗಳಲ್ಲಿ ಏನು ಜಿಲ್ಲೆ ಒಳಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹಲವಾರು ಕಡೂರಿನಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಆ ಬೆಳ್ಳಿ ಪ್ರಕಾಶ್ ಅವರ ಸಂಬಂಧಿಯವರ ಮೇಲೆ ಹಲ್ಲೆ ನಡೆದಿರೋದು, ನಿನ್ನೆ ಅಷ್ಟೇ ಕೊಪ್ಪದ ಬಸರಿಕಟ್ಟೆಯಲ್ಲಿ ಒಬ್ಬ ಶಿಕ್ಷಕಿಯ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿರೋದು, ಈ ರೀತಿಯಾದಂಥ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾಂಗ್ರೆಸ್ನ ಶಾಸಕರುಗಳು, ಕಾಂಗ್ರೆಸ್ನ ಉಸ್ತುವಾರಿ ಮಂತ್ರಿಗಳು ಇವತ್ತು ಅವರ ಅಧಿಕಾರದ ದಾಹದಲ್ಲಿ ಅವರು ಇದ್ದಾರೆ ಬಿಟ್ಟರೆ ಜಿಲ್ಲೆಯ ಅಭಿವೃದ್ಧಿ ಕಡೆ, ಜನಪರವಾದಂಥ ಯೋಜನೆಗಳ ಕಡೆ, ಜನಪರವಾದಂಥ ಕೆಲಸವನ್ನ ಮರ್ತಿದ್ದಾರೆ. ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವತ್ತು ಮೀಟಿಂಗ್ ಅಂತ ಫ್ರೈಡೆ ತನಕ ಅವರು ಲಭ್ಯ ಇಲ್ಲ ಅಂತ ಹೇಳಿದರು. ಸೊ ADC ಅವ್ರಿಗೆ ನಾವು ಮನವಿ ನೀಡಿದ್ದೀವಿ. ಮೀಟಿಂಗ್ ಒಂದು ಅರೇಂಜ್ ಮಾಡ್ತೀವಿ DC ಅವ್ರ ಬಂದ್ಮೇಲೆ ಅಂತ ಹೇಳಿದ್ದಾರೆ. ಅವಕಾಶ ಆದರೆ ನಮಗೂ ಸಹ ಅದೊಂದು ಮೀಟಿಂಗ್ ಒಂದು ಅವಕಾಶ ಕೊಡಿ. ಯಾಕಂದರೆ ಅಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ನಾವು ಪ್ರಾಮಾಣಿಕವಾಗಿ ಪ್ರತ್ಯಕ್ಷವಾಗಿ ಅಲ್ಲಿ ನೋಡಿರೋದ್ರಿಂದ ನಮಗೂ ಒಂದು ಅವಕಾಶ ಕೊಟ್ಟರೆ ಎಲ್ಲ ಜಿಲ್ಲಾಡಳಿತದೊಂದಿಗೆ ನಾವು ಕೈ ಜೋಡಿಸಿದ್ರೆ ಅದು ಸರಿಪಡಿಸ್ಬೋದು ಅಂತ ಒಂದು ಮನವಿ ಮಾಡಿಕೊಂಡಿದ್ದೀವಿ.
ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿದ್ರಿ.
ಮೆಡಿಕಲ್ ಕಾಲೇಜ್ಗೆ ಭೇಟಿ ನೀಡಿತು ಅಂದರೆ ನಮ್ಮ ಶಾಸಕರಾದ ರವಿಯಣ್ಣನವ್ರಿಗೆ ತುಂಬ ಜನ ಪೋಷಕರು ಅವ್ರ ಮಕ್ಳಿಗೆ ಆಗ್ತಾ ಇರೋಂಥ ಒಂದು ಏನು ಅನಾನುಕೂಲ ಆಗ್ತಿದೆ ಅಲ್ಲಿ, ನಮ್ಮ ನಮ್ಮ ಮಕ್ಕಳು ಓದ್ತಾ ಇರೋದ್ರಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಸರಿ ಇಲ್ಲ ಅಂತ ತುಂಬ ದೂರುಗಳು ಹೇಳ್ಕೊಂಡಿದ್ರು. ಹಾಗಾಗಿ ಅವರೇ ಖುದ್ದಾಗಿ ಅವ್ರ ಜೊತೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರೆಲ್ಲ ಸೇರಿಕೊಂಡು ಹೋಗಿದ್ವಿ. ಮತ್ತು ನಮ್ಮ ಮಹಿಳಾ ಮೋರ್ಚಾದ ತಂಡನೂ ಸಹ ಭೇಟಿ ನೀಡಿದ್ವಿ. ಅದರಲ್ಲಿ ನಮ್ಮ ರವಿಯಣ್ಣ ಎಲ್ಲ ಮಾತಾಡ್ಕೊಂಡು ಹೋದ್ಮೇಲೆ ನಾವು ಹೆಣ್ಮಕ್ಳುಗಳ ಹತ್ರ ನಮ್ಮ ಏನು ತಂಡ, ಮಹಿಳಾ ಮೋರ್ಚಾದ ನಮ್ಮ ಅಧ್ಯಕ್ಷರು, ನಮ್ಮ ತಂಡ ಎಲ್ಲ ಅವ್ರ ಹತ್ರ ಪರ್ಸ್ನಲ್ ಆಗಿ ಮಾತಾಡಿದಾಗ ಅವ್ರುಗಳು ತುಂಬ ನ್ಯೂನತೆಗಳ ಬಗ್ಗೆ ನಮಗೆ ಅಲ್ಲಿ ಹೇಳ್ಕೊಂಡ್ರು. ಒಂದು ಅವ್ರಿಗೆ ಮೊದಲು ನೀರಿನ ವ್ಯವಸ್ಥೆನೇ ಹೆಣ್ಮಕ್ಳಿಗಿಲ್ಲ. ಯಾಕೆಂದರೆ ನಿಮ್ಗಳಿಗೆಲ್ಲ ಎಲ್ಲಾರ ಮನೇಲೂ ಹೆಣ್ಮಕ್ಳಿದ್ದೀವಿ. ಪ್ರತಿ ತಿಂಗಳು ಏನು ಹೆಣ್ಮಕ್ಳುಗಳು ಅವ್ರದ್ದೇನು ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಅವ್ರುಗಳಿಗೆ ಒಂದು ಯೂಸ್ ಮಾಡಿದ್ದೊಂದು ಪ್ಯಾಡ್ಸ್ ಹಾಕೋದಕ್ಕೂ ಸಹ ಒಂದು ಡಸ್ಟ್ಬಿನ್ ವ್ಯವಸ್ಥೆನೂ ಅಲ್ಲಿ ಇಲ್ಲ, ಕುಡಿಯೋಕೆ ನೀರು ವ್ಯವಸ್ಥೆ ಸರಿ ಇಲ್ಲ. ಮತ್ತು ಅಲ್ಲಿ ಯಾವ ಜೇನು ಹುಳಗಳು ಕಿಟಕಿ ತಕ್ಕೊಂಡ್ರೆ ಸಾಕು ತುಂಬ ಜೇನು ಹುಳಗಳು ಆ ಮಕ್ಳುಗಳಿಗೆ ಕಚ್ಚ ಒಂದು ಪರಿಸ್ಥಿತಿ ಇದೆ. ಮತ್ತು ನಾಯಿಗಳೆಲ್ಲ ಯಾವುದೇ ಒಂದು ಸೆಕ್ಯೂರಿಟಿ ಸಹ ಸರಿ ಇಲ್ಲ ಅಲ್ಲಿ, ನಾಯಿಗಳೆಲ್ಲ ಒಳಗಡೆ ಬರ್ತಾ ಇದೆ. ಮತ್ತು ಅವರು ಒಂದು ಊಟಕ್ಕೆ ಕೂತ್ರು ಸಹ ಅವ್ರುಗಳಿಗೆ ಎಲ್ಲ ಅರ್ಧಂಬರ್ಧ ಬೆಂದಿರೋ ಅಂಥದ್ದು, ಒಂದು ಹಣ್ಣುಗಳು ಕೊಟ್ರು ಒಂದು ಸಿಪ್ಪೆ ಸಹ ತೆಗೀದಲೇ ಆ ಮಕ್ಳುಗಳಿಗೆ ಹಣ್ಣುಗಳು ಕೊಡ್ತಾ ಇದ್ರು ಅನ್ನೋದೆಲ್ಲ ಗಮನಕ್ಕೆ ಬಂದಾಗ ಅವ್ರನ್ನ ನಾವು ವಿಚಾರಿಸಿದ್ರೆ ತುಂಬ ಹಣ್ಣಾಗಿರುತ್ತಲ್ಲ, ಆ ಸಿಪ್ಪೆ ತೆಗಿಯೋಕ್ಕೆ ಕೆಲವು ಸಲ ಆಗಲ್ಲ, ಹಾಗೆ ಕೊಡ್ತಾ ಇದ್ವಿ ಅಂತ ಅವ್ರುಗಳು ಹೇಳಿದರು.
ಸುದ್ದಿಗೋಷ್ಠಿಯಲ್ಲಿ ವೀಣಾ, ಪುಟ್ಟಸ್ವಾಮಿ, ಕವಿತಾ ಶೇಖರ್, ಪುಷ್ಪರಾಜ್, ಪ್ರೀತಿ, ಯೋಗೇಶ್, ರಾಜೇಶ್ವರಿ ಉಪಸ್ಥಿತರಿದ್ದರು. ಚುನಾವಣೆ ಸೋಲಿನ ಬಳಿಕ ಹತಾಶರಾಗಿ ವಿಧಾನ ಪರಿಷತ್ ಶಾಸಕ ಸಿಟಿ ರವಿಯವರು ತಮ್ಮ ಸಾಮಾಜಿಕ ಜೀವನದಲ್ಲಿ ಸೀಮಿತತೆ ಕಳೆದುಕೊಂಡಿದ್ದಾರೆ ಎಂದು ಸಿಡಿಎ ಸದಸ್ಯರಾದ ರಾಘವೇಂದ್ರ ಹೇಳಿದರು.
ಈಗಾಗಲೇ ಒಂದು ಘಟನೆ ನಡೆದಿದೆ. ಒಂದು ವಿಧಾನ ಪರಿಷತ್ ಸದಸ್ಯರಾದಂಥ ಸಿ.ಟಿ. ರವಿ ಅವರು ಮೆಡಿಕಲ್ ಕಾಲೇಜು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸವಿತಾ ಸಮಾಜದ ಬಗ್ಗೆ ನಿಷೇಧಿತ ಪದ ಬಳಕೆ ಮಾಡಿದ ವಿಷಯವಾಗಿ ಪತ್ರಿಕಾಗೋಷ್ಠಿ.
ಮಾಜಿ ಶಾಸಕ ಸಿಟಿ ರವಿ ಅವರು ಸೋಲಿನ ಬಳಿಕ ಹತಾಶರಾಗಿ ಮಾನಸಿಕ ಸೀಮಿತ ಕಳೆದುಕೊಂಡಿದ್ದಾರೆ. ಸೀಮಿತ ಕಳೆದುಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಮಹಿಳಾ ಸಚಿವೆ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿ ನನಗೆ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ರಾಜ್ಯದ ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಈಗ ಅದೇ ಚಾಳಿ ಮುಂದುವರಿಸಿ chikkamagaluru ಜಿಲ್ಲೆಯಲ್ಲಿ ಸವಿತಾ ಸಮಾಜಕ್ಕೆ ನಿಷೇಧಿತ ಪದ ಬಳಸಿ ನನ್ನ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಇವರು ಮಾತನಾಡಿದರೆ ಹಿಂದುತ್ವ ಎಂದು ಹೇಳುವ ಸಿಟಿ ರವಿ ಅವರು ಸವಿತಾ ಸಮಾಜ ಹಿಂದೂಗಳಲ್ಲವೇ? ನಾವು ದಿನ ಬೆಳಗ್ಗೆ ದೇವರಿಗೆ ದೀಪ ಹಚ್ಚುತ್ತೇವೆ, ಆದ್ದರಿಂದ ನೀವು ಹಿಂದೂ ಧರ್ಮಕ್ಕೆ ಮಾಡಿದ ಅವಮಾನ, ಇದರಿಂದ ನಿಮ್ಮ ಆಡಂಬರದ ಹಿಂದುತ್ವ ಎದ್ದು ಕಾಣುತ್ತದೆ. ನೀವು ಬಳಸಿದ ಪದ ನಾನು ಅವನ ಎಂದು ಹೇಳುವುದು ಎಷ್ಟು ಸರಿ? ಜಾತಿ ನಿಂದನೆ ಪದ ಬಳಸಿದಾರಲ್ಲ, ನಾನು ಅವನ ಅಂತ. ನೀವು MLC ನಿಮ್ಮ ಸ್ಥಾನವನ್ನು ನೀವು ಪಡೆದಿದ್ದೀರಿ. ಹಾಗಾದರೆ ಆ ನೀವು ಪದ ಬಳಸಿದಂಥ ವ್ಯಕ್ತಿ MLC ಸ್ಥಾನಕ್ಕೋ ಮತ್ತೊಂದಕ್ಕೋ ಹೋಗುವಂಥ ಅರ್ಹತೆ ಯೋಗ್ಯತೆ ಇಲ್ವಾ ನೀವು ಪದ ಬಳಸಿದಂಥ ವ್ಯಕ್ತಿಗೆ? ಇದೇ ವಿಷಯವಾಗಿ ಮುಂದೆ ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದು ಕೂಡ ಇದೇ ಸವಿತಾ ಸಮಾಜದಿಂದ, ಮಾನ್ಯ ಅಶೋಕ್ ಗಸ್ತಿ ಅವರು ರಾಜ್ಯಸಭಾ ಸದಸ್ಯರಾಗಿದ್ದು ಸಮೇತ ಇದೇ ಸಮಾಜದಿಂದಲೇ. ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ BR Baba Saheb Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಮತ್ತು ಅರ್ಹತೆ ಯೋಗ್ಯತೆ ಇದೆ. ಹೇಳಿಕೆಯನ್ನು ತಿರುಚಲಾಗಿದೆ ಎಂದು ಹೇಳುತ್ತೀರಲ್ಲ, ಹಾಗಾದರೆ ತನಿಖೆ ಮಾಡಿಸಿ FSLಗೆ ಕಳುಹಿಸಿಕೊಡಿ, ಆಗ ಸತ್ಯ ತಿಳಿಯುತ್ತದೆ. ಮುಂದಿನ ದಿನದಲ್ಲಿ ಇದರ ಬಗ್ಗೆ ಜಿಲ್ಲಾ ನಾಯಕರಲ್ಲಿ ಹಾಗೂ ರಾಜ್ಯ ನಾಯಕರಲ್ಲಿ ಮಾತನಾಡಿದ್ದೇವೆ. ಈಗಾಗಲೇ ಕೆಲವು ಸಂಘಟನೆಗಳು ನಮಗೆ ಕರೆ ಮಾಡಿ ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ ಸಿಟಿ ರವಿ ಅವರ ಮನೆಗೆ ಮುತ್ತಿಗೆ ಹಾಕಲು ರೂಪುರೇಷೆ ನಡೆಯುತ್ತಿದೆ. ಹಾಗಾಗಿ ಅವರೇ ಹೇಳುವ ಹಾಗೆ ಎಲ್ಲಿ ಕಳೆದುಕೊಂಡಿದ್ದೇನೋ ಅಲ್ಲೇ ಪಡೆದುಕೊಳ್ಳುತ್ತೇನೆ ಅಂತ ಹೇಳ್ತಿರಲ್ಲ ಸಿಟಿ ರವಿ ಅವರು, ನೀವು ಎಲ್ಲಿ ಬಹಿರಂಗ ಹೇಳಿಕೆ ಕೊಟ್ಟಿದ್ರಿ ಅದೇ ರೀತಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ನಾನು ಕ್ಷಮೆ ಕೇಳದಂತೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಈ ವಿಚಾರವಾಗಿ ಸವಿತಾ ಸಮಾಜಕ್ಕೆ ಮಾಡಿದ ಅಪಮಾನದಿಂದ ಅವರು ಕ್ಷಮೆ ಕೇಳಬೇಕು.
ಮೆಡಿಕಲ್ ಕಾಲೇಜಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸವಿತಾ ಸಮಾಜಕ್ಕೆ ಅವಮಾನ ಮಾಡುವ ಪದವನ್ನ ಬಳಸುವ ಮೂಲಕ ಇವರ ಚಾಳಿ ಮುಂದುವರೆಸಿದ್ದಾರೆ. ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಎಂದು ಹೇಳುವ ಸಿಟಿ ರವಿಯವರ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಕಳುಹಿಸಿದರೆ ಸತ್ಯ ತಿಳಿಯುತ್ತದೆ. ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ಸಿಟಿ ರವಿಯವರ ಮನೆ ಮುತ್ತಿಗೆ ಹಾಕಲಾಗುವುದು ಎಂದರು.
ಮಾಡಿದಂಥ ಅವಮಾನ ಬರೀ ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜಕ್ಕೂ ಸೇರುತ್ತಿತ್ತು. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಸವಿತಾ ಮಹರ್ಷಿಗಳಿಗೂ ಮಾಡಿದ ಅವಮಾನ, ಮತ್ತೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಕಾರ್ಯದರ್ಶಿಗೆ ಸೇವೆ ಮಾಡಿದಂತ ಶಿವಶರಣ ಹಡಪದ ಅಪ್ಪಣ್ಣನವರಿಗೂ ಮಾಡಿದಂತ ಅಪಮಾನ ಇದು.
ಅದರಿಂದಾಗಿ ಸಿ.ಟಿ. ರವಿ ಅವರು ಯಾವುದೇ ಒಂದು ಜಾತಿ ಜನಾಂಗವನ್ನು ನಿಂದನೆ ಮಾಡಬೇಕಾದ್ರೆ ಒಂದು ಸೀಮಿತವನ್ನು ಇಟ್ಕೊಂಡು ಮಾಡಬೇಕಾಗತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಇನ್ನೂ ಹೆಚ್ಚು ಒತ್ತನ್ನು ಕೊಡಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಶಾಸಕರಾಗಿ, ಮಂತ್ರಿಗಳಾಗಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಮತ್ತೆ ನಮ್ಗೆ ಯಾವುದೇ ಜಾತಿ, ಧರ್ಮ, ಮತ ಯಾವುದೂ ಇಲ್ಲ ಅಂತಾರೆ. ಈ ಒಂದು ಸಣ್ಣ ಜಾತಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ನಾನು ಅವನಲ್ಲ ಅಂದ್ರೆ ಇವ್ರು ಈಗ ನಮಗೆ ಅರ್ಥ ಆಗ್ತಾ ಇಲ್ಲ. ಕ್ಷೌರಿಕ ವೃತ್ತಿಯವರು ಏನು, ಯಾತಕ್ಕೆ ಆ ಮಾತು ಹೇಳಿದ್ರು ಅನ್ನೋದು ನಮ್ಗೆ ಅರ್ಥ ಆಗಿಲ್ಲ. ಅದು ಸ್ಪಷ್ಟತೆ ಬೇಕು ನಮ್ಗೆ. ಏನು ಹಂಗಂದ್ರೆ ನಾನು ಅವರಲ್ಲ ಅಂದ್ರೆ ಏನು, ನಾನು ಅವರಲ್ಲ ಅಂದ್ರೆ ಅರ್ಥ ಏನು, ಅದು ನಾನು ಅವನ ಅಥವಾ ಅವನಲ್ಲ, ಅದಕ್ಕೆ ಅರ್ಥ ಗೊತ್ತಾಗ್ತಾ ಇಲ್ಲ ನಮ್ಗೆ, ನಮ್ಮ ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ.
ನಾನು ಅವನ.
ನಾವು ದಡ್ರು ಅಂತನೋ ಇಲ್ಲಾಂದ್ರೆ ಮತ್ತೇನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಅದು ಸ್ಪಷ್ಟತೆ ಬೇಕು ನಮ್ಗೆ. ನಮ್ಗೆ ಈ MLC ಅವರೇ ಇದು ಸ್ಪಷ್ಟತೆ ಕೊಡಬೇಕು. ಮತ್ತೆ ಯಾವತ್ತು ನಾವು ಜಾತಿ, ಧರ್ಮ, ಮತದಿಂದ ಅವ್ರು ದೂರ ಇದ್ದಾರೆ ಅಂತ ಅನ್ಕೊಂಡಿದ್ವಿ. ಇದು ನೋಡ್ತಿದ್ರೆ ಸಣ್ಣ ಒಂದು ಸಮಾಜ, ಈ ಸಮಾಜಕ್ಕೂ ಇಷ್ಟು ಅವಮಾನಕಾರಿಯಾಗಿ ಸಾರ್ವಜನಿಕರ ಮಧ್ಯದಲ್ಲಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅದು ಬಹಳ ಈ ಸಮಾಜಕ್ಕೆ ಬಹಳ ದೊಡ್ಡ ದುರಂತ ಇದೆ. ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲಾ ಜಿಲ್ಲೆಯಲ್ಲೂ ಕೇಳ್ತಾ ಇದ್ದಾರೆ, ಏನು ನಿಮ್ಮ MLC ಅವರು ಈ ತರ ಮಾತಾಡಿದಾರಲ್ಲ ಅಂತ. ನಾವು ರಾಜ್ಯ ಮಟ್ಟದಲ್ಲೂ ಕೂಡ ಸಂಘಟನೆ ಮಾಡೋದಕ್ಕೆ ಇವೆಲ್ಲ ವಿಚಾರಗಳನ್ನ ಪರಸ್ಪರ ನಾವು ಮಾತಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ಮಾಡ್ಬೇಕನ್ನೋ ತೀರ್ಮಾನಕ್ಕೂ ನಾವು ಬಂದಿದ್ದೀವಿ.
ಸವಿತಾ ಸಮಾಜದ ಮುಖಂಡರಾದ ಚಂದ್ರಶೇಖರ್, ಚಂದ್ರು ಉಪಸ್ಥಿತರಿದ್ದರು. ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಅಡಿಯಲ್ಲಿ ಮನೆಯ ಚಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಲು ಸರ್ಕಾರದಿಂದ ಸಬ್ಸಿಡಿ ಲಭ್ಯವಾಗಲಿದ್ದು, ಕಡಿಮೆ ಬಡ್ಡಿಗೆ ಸಾಲ ಸೌಲಭ್ಯವೂ ಸಿಗಲಿದ್ದು, ಈ ಯೋಜನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಇಂದು chikkamagaluru ನಗರದ ಆಜಾದ್ಪುರ ವೃತ್ತದಲ್ಲಿ ಸೆಲ್ಕೋ ಸೋಲಾರ್ chikkamagaluru ವತಿಯಿಂದ ಪ್ರಾತ್ಯಕ್ಷಿಕತೆ ನಡೆಯಿತು.
ಬ್ಯಾಕಪ್ ಬರುತ್ತೆ. ಮಾರನೇ ಮತ್ತೆ ಬಿಸಿಲು ಬಂದೇ ಬರುತ್ತಲ್ಲ, ಬೆಳಕರ ಬಂದೇ ಬರುತ್ತೆ. ಈಗ ಏನೇ ಮಳೆಗಾಲ ಅಂತಂದ್ರೂ ಬೆಳಕು ಹಗಲು ರಾತ್ರಿ ಡಿಫ್ರೆನ್ಸ್ ಬಂದೇ ಬರುತ್ತೆ.
ಏನೇ ಇದ್ರು ಏನಕ್ಕೆ ಗೊತ್ತಾ, ಈ ಕಡೆ ಇದ್ರೇನೆ ಸ್ವಲ್ಪ ಮಳೆ ಜಾಸ್ತಿ.
ಸರ್, ಆಲ್ಮೋಸ್ಟ್ ನಮ್ಮ malnad ಸೈಡ್ ಜಾಸ್ತಿ ಯೂಸ್ ಮಾಡಿದ್ರೆ ಸೋಲಾರ್ ಮೇಲೆ ಅವಲಂಬಿತ. ಯಾಕೆಂದ್ರೆ ಕರೆಂಟ್ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಗೊತ್ತಿಲ್ಲ. ಹೋದ್ರೆ ಒಂದು ವಾರದ ಕಂಡ್ರೆ ಬರಲ್ಲ.
ಬರಲ್ಲ, ಹೌದು, ಅದನ್ನೇ ಹೇಳ್ತಾರೆ.
ಸೆಲ್ಕೋ ಸೋಲಾರ್ ದಯಾನಂದ್ ಅವರು ಮಾತನಾಡಿ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ದೇಶದ 1 ಕೋಟಿ ಮನೆಗಳ ಮೇಲ್ಛಾವಣಿಗಳಿಗೆ ಸೌರ ವ್ಯವಸ್ಥೆಯನ್ನ ಅಳವಡಿಸುವ ಮೂಲಕ ಅವರ ವಿದ್ಯುತ್ ಬಿಲ್ ವೆಚ್ಚವನ್ನ ಶೂನ್ಯಕ್ಕೆ ಇಳಿಸುವ ಗುರಿಯನ್ನ ಹೊಂದಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನಮಸ್ಕಾರ, ನನ್ನ ಹೆಸರು ದಯಾನಂದ್ ನಾಯಕ್ ಅಂತೇಳಿ. ಸೀನಿಯರ್ ಮ್ಯಾನೇಜರ್ ಆಗಿ ಸೆಲ್ಕೋ ಸೋಲಾರ್ ರೈಟ್ ಪ್ರಾಡಕ್ಟ್ ಲಿಮಿಟೆಡ್ chikkamagaluru branch ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಆಗಿರುವಂಥ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯ ಸೋಲಾರ್ನ ಪ್ರಾತ್ಯಕ್ಷಿಕೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಜನಗಳಿಗೆ ಸೋಲಾರ್ನ ಬಗ್ಗೆ ಅರಿವು ಮಾಡುವಂತ ಒಂದು ಕೆಲಸವನ್ನು ನಾವು ಇಲ್ಲಿ ಮಾಡ್ತೇವೆ. ಈಗಾಗಲೇ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆ ಆಗಿರುವಂಥ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ ಸಬ್ಸಿಡಿಗಳನ್ನು ಕೊಟ್ಟು ಜನಗಳಿಗೆ ಅರಿವನ್ನು, ಸೋಲಾರ್ ಬಗ್ಗೆ ಅರಿವನ್ನು ನೀಡ್ತಿದ್ದಾರೆ. ಅದಕ್ಕೋಸ್ಕರ ಇವತ್ತು chikkamagaluru ಜಿಲ್ಲೆಯ ಆಜಾದ್ ಪಾರ್ಕ್ ಬಳಿ ನಾವು ಅದರ ಪ್ರಾತ್ಯಕ್ಷಿತೆಯನ್ನು ನೀಡಿ ಜನಗಳಿಗೆ ಅರಿವು ಮೂಡಿಸ್ತಿದ್ದೇವೆ. ಅದೇ ರೀತಿ ಸೋಲಾರಲ್ಲಿ ಯಾವ್ದ್ಯಾವ್ದು ಮೆಟೀರಿಯಲ್ಗಳು ಯಾವ್ದ್ಯಾವ್ದು ವರ್ಕ್ ಆಗುತ್ತೆ ಅದರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನು ನಾವು ಇಲ್ಲಿ 2 ದಿನದ ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೇವೆ. ಇದರಿಂದ ಜನಗಳಿಗೆ ಏನು ಉಪಯೋಗ, ಈಗ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಲ್ಲಿ ಜನಗಳಿಗೆ ಏನು ಉಪಯೋಗ, ಎಷ್ಟು ವರ್ಷ ಅಗ್ರಿಮೆಂಟ್ ಆಗುತ್ತೆ, ಇದೆಲ್ಲ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾವು ಇವತ್ತು ಇಲ್ಲಿ ಜನಗಳಿಗೆ ನೀಡ್ತಾ ಇದ್ದೇವೆ.
ಅಂತ ಆಜಾದ್ ಪಾರ್ಕಲ್ಲಿ ಇವತ್ತು ಮತ್ತೆ ನಾಳೆ 2 ದಿನ ಕ್ಯಾಂಪ್ ಮಾಡ್ತಾ ಇದ್ವಿ. ಮೇನ್ ಮುಖ್ಯ ಉದ್ದೇಶ ಅಂತಂದ್ರೆ PM Surya Ghar ಯೋಜನೆ ಬಗ್ಗೆ ಜನಗಳಿಗೆ ಮಾಹಿತಿ ನೀಡುವಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ PM Surya Ghar ಯೋಜನೆ ಅಂದ್ರೆ ಏನು, ಅದರಿಂದ ಹೇಗೆ ಸೋಲಾರ್ ಹಾಕೋದ್ರಿಂದ ಅವ್ರಿಗೆ ಏನು ಉಪಯೋಗ, ಅವ್ರಿಗೆ ಎಷ್ಟು ಕರೆಂಟ್ ಬಿಲ್ ಸೇವ್ ಆಗುತ್ತೆ ಅಂತದನ್ನ ಎಲ್ಲರಿಗೂ ಕೂಡ ಮಾಹಿತಿ ನೀಡ್ತಾ ಇದೀವಿ. ಹೀಗಾಗಿ ನಮ್ಮ ಆಫೀಸ್ ಕೂಡ ನಮ್ಮಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ಇರೋದ್ರಿಂದ ಇಲ್ಲಿನ chikkamagaluru ಭಾಗ ಅಥವಾ ಕಡೂರು ಭಾಗದ ಎಲ್ಲರಿಗೂ ಕೂಡ, chikkamagaluru ಡಿಸ್ಟ್ರಿಕ್ಟ್ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗಾಗಿ ಇದ್ರ ಉಪಯೋಗನ ಎಲ್ಲ ಜನರು ಕೂಡ ಉಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮ್ಮ ಸೂರ್ಯಘರ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಮಂಗಳೂರಿನಲ್ಲಿ ರವೀಂದ್ರ ಕಲಾವೇದಿಕೆಯಲ್ಲಿ ಕಥಾಬಿಂದು ಪ್ರಕಾಶನದ ವತಿಯಿಂದ ನಡೆದ ಸಾಹಿತ್ಯೋತ್ಸವ 2025 ಕಾರ್ಯಕ್ರಮದಲ್ಲಿ chikkamagaluru ನಗರದ ಕುಮಾರ ಶೆಟ್ಟಿಯವರ ನಾಡಿನ ಸಮಾಜ ಸೇವೆ ಗುರುತಿಸಿ ಸೌರಭರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ.
ಈ ಸಂದರ್ಭದಲ್ಲಿ ಕಥಾಬಿಂದು ಪ್ರಕಾಶನದ ಪ್ರದೀಪ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರ ಅಭಿವೃದ್ಧಿ ರಾಜಕಾರಣವನ್ನ ಸಹಿಸದೆ ಅವರ ಹೆಸರನ್ನ ತೇಜೋವಧೆ ಮಾಡುವಂತೆ ಅವರ ಆಡಿಯೋವನ್ನ ತಿದ್ದಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಕಬ್ಬಿಗೆರೆ ಮೋಹನ್ ಹೇಳಿದರು.
ಏನು ಸುಮಾರು 3-4 ದಿನ ಹಿಂದೆ ಚಿಕ್ಕಮಗಳೂರಿನ ಮೆಡಿಕಲ್ ಕಾಲೇಜಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ 3 ಬಾರಿ 4 ಬಾರಿ ಶಾಸಕರಾದಂಥ CT Ravi sir ಅವರು, ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಶಾಸಕರು ಅಲ್ಲಿಗೆ ಹೋಗಿ ಅಲ್ಲಿನ ಏನು ಅವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಅವರು ಅಲ್ಲಿ ಹೋದ ಸಂದರ್ಭದಲ್ಲಿ ಟೆಲಿಫೋನ್ ಮುಖಾಂತರ ಅಲ್ಲಿನ ಏನು ಡೀನ್ ಡೆಪ್ಟಿ ಡೈರೆಕ್ಟ್ರಿಗೆ ದೂರವಾಣಿ ಕರೆಯನ್ನು ಮಾಡ್ತಾ, ನಾನು ಬರ್ತಿದ್ದೀನಿ ಅಂತ ಗೊತ್ತಿದ್ರೂ ಕೂಡ ನೀವು ಇಲ್ಲಿ ಇಲ್ದಿದ್ದಂಗೆ ಹೋಗಿದ್ದೀರಿ ಅಂತ ಮಾತನಾಡ್ತಾರೆ. ಅದಾದ ನಂತರ 3 ದಿನಗಳ ನಂತರ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ CT ರವಿಯವರು ಒಂದು ಸವಿತಾ ಸಮಾಜ ಜಾತಿಗೆ ಅವಮಾನ ಮಾಡಿದ್ದಾರೆ ಅಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಆಗ್ತಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ಸವಿತಾ ಸಮಾಜಕ್ಕೆ ಅಪಮಾನವಾಗುವ ವಿಡಿಯೋ ಮತ್ತು ಆಡಿಯೋ ವಿಚಾರವಾಗಿ ಮಾತನಾಡಿದ ಅವರು, 3-4 ದಿನಗಳ ಹಿಂದೆ ಚಿಕ್ಕಮಗಳೂರಿನ ವೈದ್ಯಕೀಯ ಕಾಲೇಜಿಗೆ ಭೇಟಿ ನೀಡಿದಾಗ ನಡೆದಿದೆ ಎನ್ನಲಾದ ಸವಿತಾ ಸಮಾಜಕ್ಕೆ ಅಪಮಾನವಾಗುವ ಪದಬಳಕೆ ಮಾಡಿದ್ದಾರೆ ಎನ್ನುವ ಪದಬಳಕೆ ವಿಡಿಯೋ ತಿರುಚಿದ್ದಾರೆ. ಕೆಲವರು ತಂತ್ರಗಾರಿಕೆಯಿಂದ ಸಿಟಿ ರವಿಯವರ ಅಭಿವೃದ್ಧಿ ಕೆಲಸ ಸಹಿಸಲಾಗದ ಈ ಕುತಂತ್ರ ಮಾಡಿದ್ದಾರೆ. ಆಕಸ್ಮಿಕವಾಗಿ ಆ ಪದಬಳಕೆ ಮಾಡಿದ್ದರೆ ಅದು ತಪ್ಪೆ, ಆದರೆ ಆ ಸನ್ನಿವೇಶ ನೋಡಿದರೆ ಆ ರೀತಿ ಹೇಳಿರುವುದಿಲ್ಲ ಎಂದು ಹೇಳಿದರು.
ಹಿಂದೆ ಇದ್ದಂಥ ಕೆಲವು ವರ್ಷಗಳ ಹಿಂದಿದ್ದಂಥ ಒಬ್ಬರು ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸೌಧದಲ್ಲಿ ಮಾತನಾಡಬೇಕಾದ್ರೆ ಮಾತಿ ಮಾತಿಗೂ ಹೇಳ್ತಾರೆ ರಾಜಕಾರಣದ ದೊಂಬಾರಾಟ ದೊಂಬಾರಾಟ ಅಂತ. ಆ ಸಂದರ್ಭದಲ್ಲಿ ಒಬ್ಬರು ಶಾಸಕರು ಎದ್ದು ಕೇಳ್ತಾರೆ, ಅದು ಒಂದು ಜಾತಿ, ಆ ಜಾತಿಗೆ ಅವಮಾನ ಮಾಡಬೇಡಿ ಅಂತ ಕೇಳಿದಾಗ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎದ್ದಿ ಅಲ್ಲಿ ಅವರು ಉತ್ತರ ಕೊಡ್ತಾರೆ, ಅದು ಒಂದು ವಾಡಿಕೆ ಭಾಷೆ, ಹಾಗಾಗಿ ಅದನ್ನು ಮಾತನಾಡಿದ್ದಾರೆ ಅಂತ. ಆದರೆ CT Ravi ಶಾಸಕರು ಹೇಳಿರ್ತಕ್ಕಂಥದ್ದನ್ನ ಅದನ್ನು ತಿದ್ದಿದ್ದಾರೆ ಅಂತ ನಮಗನ್ಸುತ್ತೆ. ಯಾಕೆಂದರೆ ಅವರು ಎಲ್ಲದೂ ಕೂಡ ಹೇಳ್ತಕ್ಕಂಥದ್ದು ಭಾಳ ಸ್ವಚ್ಛವಾಗಿ ಅಲ್ಲಿ ಬರ್ತದೆ. ಆದರೆ ಮಾತ್ರ ಏನು CT Ravi ಶಾಸಕರು ಅಭಿವೃದ್ಧಿನ ನೋಡೋಕ್ಕಾಗ್ದಲೇ ಕೆಲವರು ಆ ರೀತಿ ಮಾಡಿದಾರಂತ ನಮಗೆ. CT Ravi ಶಾಸಕರು ಏನಾದ್ರು ಆ ಥರ ಮಾತಾಡಿದರೆ ಅದು ತಪ್ಪೇ, ಅದರಲ್ಲಿ ಯಾವುದೇ ಇದೇನಿಲ್ಲ. ಆದರೆ ಅಲ್ಲಿನ ಸಿಚುವೇಶನ್ ನೋಡ್ರಿ, ಅದು ಸುಳ್ಳು ಅಂತ ಆಯಿತು. ಈ CT ಅವ್ರ ಬಗ್ಗೆ ಇವರು ಇಷ್ಟೆಲ್ಲ ಹಾಕ್ತಾರಲ್ಲ, ಮತ್ತು ಬೇರೆ ಯಾರು ತಪ್ಪು ಮಾಡಿದಾಗ ಯಾಕೆ ಇವರು ಹಾಕ್ತಿಲ್ಲ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿದಾಗ ಯಾಕೆ ಇವ್ರು ಹಾಕ್ತಿಲ್ಲ ಅನ್ನೋದು ಇದು CT Ravi ಅವರು ಈ ಜಿಲ್ಲೆಗೆ ಮಾಡಿದಂಥ ಅಭಿವೃದ್ಧಿ, ದಲಿತ ಸಮುದಾಯಕ್ಕೆ ಕೊಟ್ಟಂಥ ಒಂದು ಕೊಡುಗೆನೇ ಇದಕ್ಕೆ ಕಾರಣ ಅಂತ ನಮಗನ್ನಿಸ್ತದೆ.
ಸುಂದರವಾದ ಹೂಗಳು ಅರಳುವುದಕ್ಕೆ ಬೇರು ಶಕ್ತಿಶಾಲಿಯಾಗಿರಬೇಕು. ನನಗೆ ಸೌಂದರ್ಯವೇ ಶಕ್ತಿ. ಯಾವಾಗ ವಿನಮ್ರವಾಗಿರಬೇಕು ಮತ್ತು ಯಾವಾಗ ಕಠೋರವಾಗಿರಬೇಕು ಎಂಬುದು ತಿಳಿದಿರಬೇಕು. ನಾನು ಕಠೋರತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇನೆ. ಜಗತ್ತು ಸಫಲತೆಗೆ ಅಡ್ಡದಾರಿಗಳನ್ನು ಹುಡುಕುತ್ತಾ ಇರಲಿ, ಆದರೆ ನನಗೆ ಪರಿಶ್ರಮದಲ್ಲೇ ಸೌಂದರ್ಯವಿದೆ. ಹಿಂಬಾಲಕರನ್ನು ಹುಡುಕೋ ಈ ಜಗತ್ತಿನಲ್ಲಿ ಸ್ನೇಹಿತರನ್ನು ಗಳಿಸುವುದರಲ್ಲಿ ಸೌಂದರ್ಯವನ್ನು ಕಾಣುತ್ತೇನೆ. ಹಲವು ಆಯ್ಕೆಗಳ ಈ ಜಗತ್ತಿನಲ್ಲಿ ಬದ್ಧತೆಯಲ್ಲಿ ಸೌಂದರ್ಯ ಅಡಗಿದೆ. ಸೌಂದರ್ಯ ನಿಮ್ಮ ವಿಶಿಷ್ಟ ಹೊಳಪಿನಲ್ಲಿ. The original Abharan, ನಿಮ್ಮ ಸೌಂದರ್ಯಕ್ಕೆ ವೈಶಿಷ್ಟ್ಯಪೂರ್ಣ ಆಭರಣ.
ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು.
ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.